ಎಲ್ಲರೂ ಸಂವಿಧಾನವನ್ನು ಗೌರವಿಸೋಣ. ಧವಳೋ ಸಾವರ್ಕರ್ joida ತಾಲೂಕಿನ ನಂದಿಗದ್ದೆ ಗ್ರಾಮ ಪಂಚಾಯತ ವ್ಯಾಪ್ತಿಯ ಗುಂದ ಅಂಗನವಾಡಿ ಕೇಂದ್ರದಲ್ಲಿ ಸಡಗರ ಸಂಭ್ರಮದಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದ ನಂದಿಗದ್ದೆ ಗ್ರಾಮ ಪಂಚಾಯತ ಸದಸ್ಯರಾದ ಶ್ರೀ ಧವಳೋ ಗಣೇಶ ಸಾವರ್ಕರ್, ಭಾರತದ ಸಂವಿಧಾನವು ಇಪ್ಪತ್ತಾರು ಜನವರಿ ಒಂದು ಸಾವಿರ ಒಂಬೈನೂರ ಐವತ್ತರಂದು ಜಾರಿಗೆ ಬಂದಿತು. ಅಂದಿನಿಂದ ಭಾರತ ದೇಶವು ಗಣರಾಜ್ಯವಾಗಿ ಹೊರಹೊಮ್ಮಿತು. ನಮ್ಮ ದೇಶದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಆಡಳಿತ ವ್ಯವಸ್ಥೆಗಳು ಹೇಗೆ ಕಾರ್ಯನಿರ್ವಹಿಸಬೇಕೆಂಬುದನ್ನು ಸೂಚಿಸುವುದೇ ಸಂವಿಧಾನದ ಮುಖ್ಯ ಉದ್ದೇಶ. ಈ ಸಂದರ್ಭದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಹಾಗೂ ಸಂವಿಧಾನ ರಚನಾ ಸಮಿತಿಯ ಸದಸ್ಯರನ್ನು ನಮ್ಮೆಲ್ಲರನ್ನು ರಕ್ಷಿಸುವ ಭೂ ಸೇನೆ, ವಾಯು ಸೇನೆ, ನೌಕಾಸೇನೆ, ದೇಶದ ಅಭಿವೃದ್ಧಿಗೆ ಕೈ ಜೋಡಿಸುತ್ತಿರುವ ವಿಜ್ಞಾನಿಗಳು, ಇಂಜಿನಿಯರುಗಳು, ದೇಶದ ಬೆನ್ನೆಲುಬುಗಳಾದ ರೈತರನ್ನು ನೆನೆಯುತ್ತಾ ಎಲ್ಲರೂ ಸಂವಿಧಾನವನ್ನು ಗೌರವಿಸೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ತೇಜಾ ಕುಟ್ಟಿಕರ ಬಾಲ ವಿಕಾಸ ಸಮಿತಿ ಅಧ್ಯಕ್ಷೆ ಸದಸ್ಯರು, ನಂದಿಗದ್ದೆ ಗ್ರಾಮ ಪಂಚಾಯತ ಮಾಜಿ ಉಪಾಧ್ಯಕ್ಷೆ ಸರಸ್ವತಿ ಕುಟ್ಟಿಕರ, ರುಕ್ಮಿಣಿ ಕುಟ್ಟಿಕರ, ಸಂಗೀತಾ ಪಾಡ್ಕರ, ಸಂಧ್ಯಾ ಬಾಂದೇಕರ, ಜಾನು ಮುಸ್ಕಾರ, ಪಾಲಕರು, ಪೋಷಕರು, ಮಕ್ಕಳು, ಅಂಗನವಾಡಿ ಕಾರ್ಯಕರ್ತೆ ಪಿವನ ವಾಜ್ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ಸಹಾಯಕಿ ಶರ್ಮಿಳಾ ಬಾಂದೇಕರ ಸಹಕರಿಸಿದರು. ತಾಲೂಕಿನ ನಂದಿಗದ್ದೆ ಗ್ರಾಮ ಪಂಚಾಯತ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಅವಳ್ಳಿಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಆಚರಣೆಯ ನಿಮಿತ್ತ ಶಾಲೆಯ ಮುಖ್ಯ ಶಿಕ್ಷಕರಾದ ಬೀರಪ್ಪ ಊರ್ಮಿ, ಅತಿಥಿ ಶಿಕ್ಷಕರಾದ ರತ್ನಾಕರ ತೇಲೋಲಿಕರ ಹಾಗೂ ರೂಪಾ ದೇಸಾಯಿಯವರ ಮಾರ್ಗದರ್ಶನ ನಿರ್ದೇಶನದಲ್ಲಿ ಶಾಲಾ ಮಕ್ಕಳಿಂದ ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಾಹಸ ಪ್ರದರ್ಶನಗಳು ನಡೆಯಿತು. ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಸಂದರ್ಭದಲ್ಲಿ ಬಾಬು ನಾಯ್ಕ, ಜಾನು ವೇಳಿಪ, ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಸೋಮಣ್ಣ ವೇಳಿಪ, ಉಪಾಧ್ಯಕ್ಷ ಗಜಾನನ ದೇವದಾಸ, ಸದಸ್ಯರಾದ ರಾಘವೇಂದ್ರ ನಾಯ್ಕ, ಗಜಾನನ ವೇಳಿಪ, ಶ್ರೀಕಾಂತ ಮಿರಾಶಿ, ಮಹಾಬಲೇಶ್ವರ ದೇವದಾಸ, ಸದಾನಂದ ದೇವದಾಸ, ಕಿರಣ ಶೇಟ್ಕರ, ಬಾಲಚಂದ್ರ ವೇಳಿಪ, ಸಾಧನಾ ದೇವದಾಸ, ದೀಪಾ ದೇಸಾಯಿ, ರಾಮಚಂದ್ರ ಮರಾಠೆ, ರೂಪಾ ವೇಳಿಪ, ಗೀತಾ ವೇಳಿಪ, ಮಹಾಲಕ್ಷ್ಮೀ ದೇವದಾಸ, ಪ್ರೀತಿನಂದ ಶೇಟ್ಕರ, ಸುದೇಶ ಸಾವಂತ, ಶಾಲೆಯ ಹಳೆ ವಿದ್ಯಾರ್ಥಿಗಳಾದ ಶೇಖರ, ಮಂಜುನಾಥ, ಉಮೇಶ, ಸಂತೋಷ ಇನ್ನಿತರರು, ಆಶಾ ಕಾರ್ಯಕರ್ತೆ, ಅಂಗನವಾಡಿ ಕಾರ್ಯಕರ್ತೆ, ಸಹಾಯಕಿ, ಬಿಸಿಯೂಟ ಅಡುಗೆಯವರು, ಪಾಲಕರು, ಪೋಷಕರು, ಶಿಕ್ಷಣ ಪ್ರೇಮಿಗಳು ಉಪಸ್ಥಿತರಿದ್ದರು.